ಗದ್ದಲ ನಡೀತು. ಇಲ್ಲೂ ಕೂಡ Congress ಬಿಜೆಪಿ ನಾಯಕರ ನಡುವೆ RSS ವಿಚಾರವಾಗಿ ಜಟಾಪಟಿ ನಡೀತು. ನಾವೆಲ್ಲ RSS, ಭಾರತ್ ಮಾತಾ ಕಿ ಜೈ, RSS ಜಿಂದಾಬಾದ್ ಅಂತ ಬಿಜೆಪಿಯ ನಾಯಕರುಗಳು ಭರ್ಜರಿಯಾಗಿ ಘೋಷಣೆಗಳನ್ನ ಹಾಕಿದ್ರು. ಪರಿಷತ್ನಲ್ಲಿ ಬಿಜೆಪಿ ಸದಸ್ಯರು ಜೈಕಾರ ಕೂಡ ಹಾಕಿದ್ರು RSSಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ ಅಂತ ಸಚಿವ santosh lad ಹೇಳಿದ್ರು. ಜೈ ಭೀಮ್ ಜೈ ಭೀಮ್ ಅಂತ ಬಿಜೆಪಿ ಸದಸ್ಯರು ಅದಕ್ಕೂ
ದಯಮಾಡಿ ದಯಮಾಡಿ ಪ್ಲೀಸ್.
ಈ
ಕೌಂಟರ್ ಕೊಟ್ಟರು.
ಗೋಜಗಡ
ಫಿಲೆಮಾನ್ ಯಾಂಗ್ ಜನರಲ್ ಅಸೆಂಬ್ಲಿ ಅಧ್ಯಕ್ಷರು UNO ಅವರು ಪ್ರಶಂಸೆ ಮಾಡಿರೋದು ಒಂದು ಭಾಗ. ಎರಡನೇದು, ಈ ನಮ್ಮ ಚಂದ್ರಬಾಬು ನಾಯ್ಡು
ಆ ಮಂತ್ರಿಗಳು ಮುಂದೆ ಬಂದು ಕೂತ್ಕೊಳ್ಳಿ. ನೆಕ್ಸ್ಟ್ ಮುಂದೆ ನೀ ನಡಿಯಪ್ಪ, ಹಿಂದ್ ನಡಿ.
ಅವರ ಮಂತ್ರಿಮಂಡಲದ
ನೀನು ಮಂತ್ರಿ ಆಗಿನ ಸರಿ ಕಡೆ.
ಕೆಲವು ಮಂತ್ರಿಗಳು Karnataka ಕ್ಕೆ ಬಂದು
ಏ ಸರಿಯಪ್ಪ, ಕಳಸ ಕಡೆ ಮಂತ್ರಿಗಳು.
ಈ ಗ್ಯಾರಂಟಿ ಯೋಜನೆಗಳನ್ನು ತಿಳ್ಕೊಂಡು ಅಧ್ಯಯನ ಮಾಡಿ ಹೋಗಿದ್ದಾರೆ. ಯಾವಾಗ ಅಂತಂದ್ರೆ 3/1/2025ರಂದು, 3/1/2025ರಂದು. ಆಮೇಲೆ 2/2/2025ರಂದು ಮಹಾರಾಷ್ಟ್ರದ ಮುಖ್ಯಮಂತ್ರಿ, ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಇಲ್ಲೇ ಇದ್ದಾರೆ ರಾಮಲಿಂಗಾರೆಡ್ಡಿ ಅವರು, ಇವರೇ ಕರ್ಕ ಬಂದಿದ್ರು ನನ್ನ ಹತ್ರ. ಪ್ರತಾಪ್ ಸರ್ನಾಯ್ಕ್ ಇವರು ಬಿಜೆಪಿ ಸರ್ಕಾರದ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್. ಅವ್ರು ಬಂದು ಅಧ್ಯಯನ ಮಾಡ್ಬಿಟ್ಟು ಹೋಗಿದ್ದಾರೆ ಮಹಾರಾಷ್ಟ್ರದವರು. ಪ್ರತಾಪ್ ಸರ್ನಾಯ್ಕ್ ಇದು 2/2/2025ರಂದು ಬಂದಿದ್ರು. ನೋಡಿ ಫೋಟೋ.
ಬಿಡಿ ಬೋಸರಾಜ್, ಬೋಸರಾಜ್
ಮಾನ್ಯ ಅಧ್ಯಕ್ಷರೇ, ಆಮೇಲೆ 5/3/2025ರಂದು
ಗದ್ದಲ ನಡೀತು. ಇಲ್ಲೂ ಕೂಡ Congress ಬಿಜೆಪಿ ನಾಯಕರ ನಡುವೆ RSS ವಿಚಾರವಾಗಿ ಜಟಾಪಟಿ ನಡೀತು. ನಾವೆಲ್ಲ RSS, ಭಾರತ್ ಮಾತಾ ಕಿ ಜೈ, RSS ಜಿಂದಾಬಾದ್ ಅಂತ ಬಿಜೆಪಿಯ ನಾಯಕರುಗಳು ಭರ್ಜರಿಯಾಗಿ ಘೋಷಣೆಗಳನ್ನ ಹಾಕಿದ್ರು. ಪರಿಷತ್ನಲ್ಲಿ ಬಿಜೆಪಿ ಸದಸ್ಯರು ಜೈಕಾರ ಕೂಡ ಹಾಕಿದ್ರು RSSಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ ಅಂತ ಸಚಿವ santosh lad ಹೇಳಿದ್ರು. ಜೈ ಭೀಮ್ ಜೈ ಭೀಮ್ ಅಂತ ಬಿಜೆಪಿ ಸದಸ್ಯರು ಅದಕ್ಕೂ
ದಯಮಾಡಿ ದಯಮಾಡಿ ಪ್ಲೀಸ್.
ಈ
ಕೌಂಟರ್ ಕೊಟ್ಟರು.
ಗೋಜಗಡ
ಫಿಲೆಮಾನ್ ಯಾಂಗ್ ಜನರಲ್ ಅಸೆಂಬ್ಲಿ ಅಧ್ಯಕ್ಷರು UNO ಅವರು ಪ್ರಶಂಸೆ ಮಾಡಿರೋದು ಒಂದು ಭಾಗ. ಎರಡನೇದು, ಈ ನಮ್ಮ ಚಂದ್ರಬಾಬು
ಆ ಮಂತ್ರಿಗಳು ಮುಂದೆ ಬಂದು ಕೂತ್ಕೊಳ್ಳಿ. ನೆಕ್ಸ್ಟ್ ಮುಂದೆ ನೀ ನಡಿಯಪ್ಪ, ಹಿಂದ್ ನಡಿ.
ನಾಯ್ಡು ಅವರ ಮಂತ್ರಿಮಂಡಲದ
ನೀನು ಮಂತ್ರಿ ಆಗಿನ ಸರಿ ಕಡೆ.
ಕೆಲವು ಮಂತ್ರಿಗಳು Karnataka ಕ್ಕೆ ಬಂದು
ಏ ಸರಿಯಪ್ಪ, ಕಳಸ ಕಡೆ ಮಂತ್ರಿಗಳು
ಈ ಗ್ಯಾರಂಟಿ ಯೋಜನೆಗಳನ್ನ ತಿಳ್ಕೊಂಡು ಅಧ್ಯಯನ ಮಾಡಿ ಹೋಗಿದ್ದಾರೆ. ಯಾವಾಗ ಅಂತಂದ್ರೆ 3/1/2025ರಂದು, 3/1/2025ರಂದು. ಆಮೇಲೆ 2/2/2025ರಂದು ಮಹಾರಾಷ್ಟ್ರದ ಮುಖ್ಯಮಂತ್ರಿ, ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಇಲ್ಲೇ ಇದ್ದಾರೆ ರಾಮಲಿಂಗಾರೆಡ್ಡಿ ಅವರು, ಇವರೇ ಕರ್ಕ ಬಂದಿದ್ರು ನನ್ನ ಹತ್ರ. ಪ್ರತಾಪ್ ಸರ್ನಾಯ್ಕ್ ಇವರು ಬಿಜೆಪಿ ಸರ್ಕಾರದ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್, ಅವ್ರು ಬಂದು ಅಧ್ಯಯನ ಮಾಡ್ಬಿಟ್ಟು ಹೋಗಿದ್ದಾರೆ ಮಹಾರಾಷ್ಟ್ರದವರು. ಪ್ರತಾಪ್ ಸರ್ನಾಯ್ಕ್ ಇದು 2/2/2025ರಂದು ಬಂದಿದ್ರು. ನೋಡಿ ಫೋಟೋ.
ಬಿಡಿ ಬೋಸರಾಜ್, ಬೋಸರಾಜ್
ಮಾನ್ಯ ಅಧ್ಯಕ್ಷರೇ, ಆಮೇಲೆ 5/3/2025ರಂದು
ನಡೀತು. ಇಲ್ಲೂ ಕೂಡ Congress ಬಿಜೆಪಿ ನಾಯಕರ ನಡುವೆ RSS ವಿಚಾರವಾಗಿ ಜಟಾಪಟಿ ನಡೀತು. ನಾವೆಲ್ಲ RSS, ಭಾರತ್ ಮಾತಾ ಕಿ ಜೈ, RSS ಜಿಂದಾಬಾದ್ ಅಂತ ಬಿಜೆಪಿಯ ನಾಯಕರುಗಳು ಭರ್ಜರಿಯಾಗಿ ಘೋಷಣೆಗಳನ್ನ ಹಾಕಿದ್ರು. ಪರಿಷತ್ನಲ್ಲಿ ಬಿಜೆಪಿ ಸದಸ್ಯರು ಜೈಕಾರ ಕೂಡ ಹಾಕಿದ್ರು RSSಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ ಅಂತ ಸಚಿವ santosh lad ಹೇಳಿದ್ರು. ಜೈ ಭೀಮ್ ಜೈ ಭೀಮ್ ಅಂತ ಬಿಜೆಪಿ ಸದಸ್ಯರು ಅದಕ್ಕೂ
ದಯಮಾಡಿ ದಯಮಾಡಿ ಪ್ಲೀಸ್.
ಈ
ಕೌಂಟರ್ ಕೊಟ್ಟರು.
ಬೋಜಗೌಡ,
ಫಿಲೆಮಾನ್ ಯಾಂಗ್ ಜನರಲ್ ಅಸೆಂಬ್ಲಿ ಅಧ್ಯಕ್ಷರು UNO ಅವರು ಪ್ರಶಂಸೆ ಮಾಡಿರೋದು ಒಂದು ಭಾಗ. ಎರಡನೇದು, ಈ ನಮ್ಮ ಚಂದ್ರಬಾಬು
ಆ ಮಂತ್ರಿಗಳು ಮುಂದೆ ಬಂದು ಕೂತ್ಕೊಳ್ಳಿ. ಮಿನಿಸ್ಟರ್ ಮುಂದೆ ನೀ ನಡಿಯಪ್ಪ, ಹಿಂದ್ ನಡಿ.
ನಾಯ್ಡು ಅವರ ಮಂತ್ರಿಮಂಡಲದ
ನೀನು ಮಂತ್ರಿ ಆಗಿನ ಸರಿ ಕಡೆ.
ಕೆಲವು ಮಂತ್ರಿಗಳು Karnataka ಕ್ಕೆ ಬಂದು
ಏ ಸರಿಯಪ್ಪ, ಕಳಸ ಕಡೆ ಮಂತ್ರಿಗಳು.
ಈ ಗ್ಯಾರಂಟಿ ಯೋಜನೆಗಳನ್ನ ತಿಳ್ಕೊಂಡು ಅಧ್ಯಯನ ಮಾಡಿ ಹೋಗಿದ್ದಾರೆ. ಯಾವಾಗ ಅಂತಂದ್ರೆ 3/1/2025ರಂದು, 3/1/2025ರಂದು. ಆಮೇಲೆ 2/2/2025ರಂದು ಮಹಾರಾಷ್ಟ್ರದ ಮುಖ್ಯಮಂತ್ರಿ, ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಇಲ್ಲೇ ಇದ್ದಾರೆ ರಾಮಲಿಂಗಾರೆಡ್ಡಿ ಅವರು, ಇವರೇ ಕರ್ಕ ಬಂದಿದ್ರು ನನ್ನ ಹತ್ರ. ಪ್ರತಾಪ್ ಸರ್ನಾಯ್ಕ್ ಇವರು ಬಿಜೆಪಿ ಸರ್ಕಾರದ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್, ಅವ್ರು ಬಂದು ಅಧ್ಯಯನ ಮಾಡ್ಬಿಟ್ಟು ಹೋಗಿದ್ದಾರೆ ಮಹಾರಾಷ್ಟ್ರದವರು. ಪ್ರತಾಪ್ ಸರ್ನಾಯ್ಕ್ ಇದು 2/2/2025ರಂದು ಬಂದಿದ್ರು. ನೋಡಿ ಫೋಟೋ.
ಹ್ಮ್
ಹಾ, ಮಾನ್ಯ ಅಧ್ಯಕ್ಷರೇ, ಆಮೇಲೆ 5/3/2025ರಂದು
ಬಿಡಿ ಬೋಸರಾಜ್, ಬೋಸರಾಜ್,
ನಡೀತು. ಇಲ್ಲೂ ಕೂಡ Congress ಬಿಜೆಪಿ ನಾಯಕರ ನಡುವೆ RSS ವಿಚಾರವಾಗಿ ಜಟಾಪಟಿ ನಡೀತು. ನಾವೆಲ್ಲ RSS, ಭಾರತ್ ಮಾತಾ ಕಿ ಜೈ, RSS ಜಿಂದಾಬಾದ್ ಅಂತ ಬಿಜೆಪಿಯ ನಾಯಕರುಗಳು ಭರ್ಜರಿಯಾಗಿ ಘೋಷಣೆಗಳನ್ನ ಹಾಕಿದ್ರು. ಪರಿಷತ್ನಲ್ಲಿ ಬಿಜೆಪಿ ಸದಸ್ಯರು ಜೈಕಾರ ಕೂಡ ಹಾಕಿದ್ರು RSSಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ ಅಂತ ಸಚಿವ santosh lad ಹೇಳಿದ್ರು. ಜೈ ಭೀಮ್ ಜೈ ಭೀಮ್ ಅಂತ ಬಿಜೆಪಿ ಸದಸ್ಯರು ಅದಕ್ಕೂ
ದಯಮಾಡಿ ದಯಮಾಡಿ ಪ್ಲೀಸ್.
ಈ
ಕೌಂಟರ್ ಕೊಟ್ಟರು.
ಗೋಜಗಡ
ಫಿಲೇಮಾನ್ ಯಾಂಗ್ ಜನರಲ್ ಅಸೆಂಬ್ಲಿ ಅಧ್ಯಕ್ಷರು UNO ಅವರು ಪ್ರಶಂಸೆ ಮಾಡಿರೋದು ಒಂದು ಭಾಗ. ಎರಡನೇದು, ಈ ನಮ್ಮ ಚಂದ್ರಬಾಬು ನಾಯ್ಡು
ಆ ಮಂತ್ರಿಗಳು ಮುಂದೆ ಬಂದು ಕೂತ್ಕೊಳ್ಳಿ. ನೆಕ್ಸ್ಟ್ ಮಂತ್ರಿ ನೀ ನಡಿಯಪ್ಪ, ಹಿಂದಡಿ.
ಅವರ ಮಂತ್ರಿಮಂಡಲದ
ನೀನು ಮಂತ್ರಿ ಆಗಿನ ಸರಿ ಕಡೆ.
ಕೆಲವು ಮಂತ್ರಿಗಳು Karnataka ಕ್ಕೆ ಬಂದು
ಏ ಸರಿಯಪ್ಪ, ಕಳಸ ಕಡೆ ಮಂತ್ರಿಗಳು.
ಈ ಗ್ಯಾರಂಟಿ ಯೋಜನೆಗಳನ್ನು ತಿಳ್ಕೊಂಡು ಅಧ್ಯಯನ ಮಾಡಿ ಹೋಗಿದ್ದಾರೆ. ಯಾವಾಗ ಅಂತಂದ್ರೆ 3/1/2025ರಂದು, 3/1/2025ರಂದು. ಆಮೇಲೆ 2/2/2025ರಂದು ಮಹಾರಾಷ್ಟ್ರದ ಮುಖ್ಯಮಂತ್ರಿ, ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಇಲ್ಲೇ ಇದ್ದಾರೆ ರಾಮಲಿಂಗಾರೆಡ್ಡಿ ಅವರು, ಇವರೇ ಕರ್ಕ ಬಂದಿದ್ರು ನನ್ನ ಹತ್ರ. ಪ್ರತಾಪ್ ಸರ್ನಾಯ್ಕ್ ಇವರು ಬಿಜೆಪಿ ಸರ್ಕಾರದ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್, ಅವ್ರು ಬಂದು ಅಧ್ಯಯನ ಮಾಡ್ಬಿಟ್ಟು ಹೋಗಿದ್ದಾರೆ ಮಹಾರಾಷ್ಟ್ರದವರು. ಪ್ರತಾಪ್ ಸರ್ನಾಯ್ಕ್ ಇದು 2/2/2025ರಂದು ಬಂದಿದ್ರು. ನೋಡಿ ಫೋಟೋ.
ಹ್ಮ್ ಬಿಡಿ ಬೋಸರಾಜ್, ಬೋಸರಾಜ್.
ಮಾನ್ಯ ಅಧ್ಯಕ್ಷರೇ, ಆಮೇಲೆ 5/3/2025ರಂದು.